ಅಂತ ಸರ್. ಅದಾದ್ಮೇಲೆ ಒಂದೇ ಒಂದು ಮೀಟಿಂಗ್ ನಾನು ಎಷ್ಟೇ ನೋಟಿಸ್ ಬರ್ತಾ ಇದ್ರು, ಯಾವಾಗ ಇವತ್ತು ಬರ್ತಾ ಇದ್ವಿ, ಇವಾಗ ಬಂದೈತೆ ವಿಧಾನಸೌಧದಲ್ಲಿ ಮೀಟಿಂಗ್ ಐತೆ ಅಂತ ಹೇಳ್ಬಿಟ್ಟು ಇವಾಗ ಬಂದೈತೆ. ಯಾವುದೇ ಮೀಟಿಂಗ್ ಕಳಿಸಿದ್ರು ನಾನು ಹೋಗಲ್ಲ ಸರ್. ಯಾಕಂದರೆ ಸಿದ್ದರಾಮಯ್ಯನವರು ನಮ್ಗೆ ಕೊಡೋಂಥ ದುಡ್ಡು ನಮ್ಗೆ ಅವಶ್ಯಕತೆ ಇಲ್ಲ, ಅದು ನಾವು ಅಪ್ಲೈನೂ ಮಾಡಿಲ್ಲ ಬಿಡಿ, ನಾವು ತಗೊಳ್ಳೋದು ಇಲ್ಲ ಯಾವುದು ಸಿನಿಮಾದು. ಆದರೆ ಸರ್ಕಾರ ಪ್ರೋತ್ಸಾಹ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ಸಿನಿಮಾ ಮಾಡಿದ್ರೆ, ನಾವು ಒಂದನೇ ತಾರೀಕು ಪ್ರೆಸ್ ಮೀಟ್ ಮಾಡಿ ಆಡಿಯೋ ಫಂಕ್ಷನ್ ಮಾಡ್ತೀವಿ ಅಂದ್ರೆ ಮಾರ್ಚ್ ಮೂರನೇ ತಾರೀಕು ನನ್ನ ಮೇಲೆ ರೌಡಿ ಶೀಟ್ ಆಗ್ತದೆ. ಸುಳ್ಳು ಹೇಳ್ತಾ ಇಲ್ಲಲ್ಲ ಅಣ್ಣ, ನೋಡೋಣ ಇಲ್ಲಿ ಐತೆ, ಸುಳ್ಳು ಹೇಳೋದೇನೈತೆ, ಇಲ್ಲೇ ಐತಲ್ಲ ದಾಖಲೆಗಳು, ದಾಖಲೆ ಸಮೇತ. ಇದಾದ್ಮೇಲೆ ಸುಮ್ಮನೆ ಆಗ್ಬಿಡ್ತಾನೆ ಸಂದೇಶ ಅಂತ ಹೇಳ್ಬಿಟ್ಟು ಅನ್ಕೊಂಡು ಏನೇನೋ ಮಾಡಿದ್ರು. ಬಟ್ ನೋಡಿ ನೋಡಿ ಇಲ್ಲ ಐತೆ ನೋಡಪ್ಪ, ಮಾರ್ಚ್ ಒಂದನೇ ತಾರೀಕು ಪ್ರೆಸ್ ಮೀಟ್ ಮಾಡ್ತೀನಿ, ಮಾರ್ಚ್ ಮೂರನೇ ತಾರೀಕು ನನ್ನ ಮೇಲೆ ರೌಡಿ ಶೀಟರ್ ಮಾಡ್ತಾರೆ ಇದೇ ಕೋಲಾರ ಟೌನ್ ಸ್ಟೇಷನಲ್ಲಿ. ಅದ್ರ ಹಿಂದೆ ಇರೋಂಥ ಉದ್ದೇಶ ಬೇರೆ ಥರ ಮಾಡ್ತಾರೆ. ಅಂದರೆ ಅಂಬೇಡ್ಕರ್ ಅವ್ರ ಬಗ್ಗೆ ಸಿನಿಮಾ ಮಾಡಿದ್ದಕ್ಕೆ ಮಾಡಿರೋದು, ಬೇರೆ ಉದ್ದೇಶನೇ ಇಲ್ಲ, ಕೇಸೇ ಇಲ್ಲ. ಟೌನ್ ಸ್ಟೇಷನಲ್ಲಿ ನನ್ನ ಮೇಲೆ ನೋಡಿ, ಅದು ಹೇಳ್ತೀನಿ ನೋಡಿ, ಅಲ್ಲಿ ಸ್ಟೇಷನ್ ಒಂದು ಒಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಮುಳಬಾಗಲ್, ಯಾರು ಎಂ ಪಿ ಮೇಲೆ ಕ್ರಷರ್, ಅಕ್ರಮ ಕ್ರಷರ್ಗಳು ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿದಾಗ ಅದು ಯಾವುದದು ತ್ರೀ ಫಾರ್ಟಿ ಒನ್ ಸೆಕ್ಷನ್ ಒಂದು ಹಾಕ್ಬಿಟ್ಟು ಒಂದು ಮಾಡಿರೋಂಥ ಕೇಸೇ ಹೊರತು ಯಾವುದೇ ಕೇಸುಗಳು ನಮ್ಮ ಮೇಲೆ ಇಲ್ಲ, ಯಾವುದೇ ಪ್ರಕರಣ ನನ್ನ ಮೇಲೆ ಇಲ್ಲ. ರಾಜನಕುಂಟೆ ಪೊಲೀಸ್ ಸ್ಟೇಷನಲ್ಲಿ ಆದಮೇಲೆ two thousand twenty three case ಆದಮೇಲೆ ಯಾವುದೇ ಕೇಸ್ ನನ್ನ ಮೇಲೆ ದಾಖಲೆ ಆಗಿಲ್ಲ.
ಸರ್, ರೌಡಿ ಶೀಟರು ನಿಮ್ಮನ್ನ ಯಾವ ಒಂದು ಪ್ರಕರಣ ಕೊಟ್ಟು ಅವ್ರು ರೌಡಿ ಶೀಟರ್ ಮಾಡಿದ್ದಾರೆ?
ಅದು ನಮ್ಗೆ ಗೊತ್ತೇ ಇಲ್ಲ ಸರ್, ರೌಡಿ ಶೀಟರ್ ಮಾಡಿರೋಂಥ ವಿಚಾರನೂ ಗೊತ್ತೇ ಇಲ್ಲ. ಅದೊಂದು ನೋಟಿಸು ಕೊಟ್ಟಿಲ್ಲ ನೋಡಿ, ನೋಟಿಸ್ ಕೊಟ್ಟಿರೋದಕ್ಕೂ ಯಾವುದೇ ದಾಖಲೆ ಇಲ್ಲ.
ಅಂದ್ರೆ ಅಂಬೇಡ್ಕರ್ ಅವ್ರ ಮೇಲೆ ಸಿನಿಮಾ ಮಾಡಿದ ತಕ್ಷಣನೇ ರೌಡಿ ಶೀಟರ್ ಮಾಡ್ತಾರಂದ್ರೆ ಅಂಬೇಡ್ಕರ್ ಬೇಡವಾ ಈ ಒಂದು ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ?
ಸಿ ನೋಟಿಸ್ ಹಾ ಸಿ ನಮ್ಮ ದುರಾದೃಷ್ಟ ಏನಂದ್ರೆ ಇದೆಲ್ಲ ಆಗಿದ್ದು ಸಿದ್ದರಾಮಯ್ಯ ಅವ್ರು ಸಿ ಎಂ ಆದ್ಮೇಲೆ. ಅದಕ್ಕೆ ಮೊದಲು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಆಗಿರೋದಲ್ಲ, ಇದೆಲ್ಲ ಆಗಿರೋದು ಸಿದ್ದರಾಮಯ್ಯನವ್ರು ಸಿ ಎಂ ಆದ್ಮೇಲೆನೆ. ಬಟ್ ಅವ್ರ ಗಮನಕ್ಕಿಲ್ಲ. ನಾವು ಈ ವಿಚಾರಗಳನ್ನ ಏನು ಚರ್ಚೆ ಮಾಡ್ಬೇಕು ಅವ್ರ ಹತ್ರ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದೀವಿ ಅಷ್ಟೇನೆ ಸರ್. ಇದಕ್ಕೆ ಮೊದಲಿದ್ದಂಥ ಎಸ್ ಪಿ ನಾರಾಯಣ ಅವರು ಕೋಲಾರಲ್ಲಿ ಮಾಡಿರೋಂಥದ್ದು ಒಂದೊಂದಲ್ಲ ಅಕ್ರಮಗಳು, ಸಾವಿರಾರು ಅಕ್ರಮಗಳು. ನಮ್ಮ ನಿಖಿಲ್ ಸರ್ ಬಂದು ಒಂದೊಂದೇ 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 ಸರಿ ಮಾಡಿಸ್ತಾ ಇದ್ದಾರೆ, ಅದೊಂದು ಖುಷಿನೇ. ಬಟ್ ನಾವು ಹೇಳೋಂಥದ್ದು ಏನಂದ್ರೆ ಈ ಥರ ಎಲ್ಲ ಹೋರಾಟಗಾರರ ಮೇಲೆ ಆದಾಗ ಎಷ್ಟು ನೋವಾಗುತ್ತೆ. ಇಲ್ಲ ಕೇಸ್ ತೋರಿಸ್ತಿ, ಏ ನೋಡಪ್ಪ ನಿನ್ ಮೇಲೆ ಈ ಥರ ಹೋಗಿದ್ಯಾ, ಈ ಥರದವ್ರನ್ನ ಇಟ್ಕೊಂಡು ಹೊಡೆದಿದ್ಯಾ, ಈ ಥರದವ್ರನ್ನ ಇಟ್ಕೊಂಡು ಬೈದಿದ್ಯಾ, ಈ ಥರ ಮಾಡಿದ್ಯಾ, ಮತ್ತೆ ಇಟ್ಕೊಂಡಿದ್ಯಾ, ಚಾಕ್ ಇಟ್ಕೊಂಡಿದ್ಯಾ, ಯಾರ್ಯಾರಿಗೂ ಚುಚ್ಚಿದ್ಯಾ, ಏನಾನ ಒಂದು ಒಂದು ತೋರಿಸ್ಬಿಟ್ಟು ಮಾಡಿ, ಅದ್ರಲ್ಲಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಬಟ್ ನೋಡಿ ಇದು
ಸರ್,
ಸರ್, ನಮ್ಮ ಕಾನೂನು, ಭಾರತ ದೇಶದ ಕಾನೂನು ಪ್ರಪಂಚದಲ್ಲೇ ಅತಿ ಶ್ರೇಷ್ಠವಾದಂಥ ಕಾನೂನು. ಅದನ್ನು ಪರಿಪಾಲನೆ ಮಾಡೋಂಥವ್ರು ಕೆಲವರು ಈ ಥರ ಆದಾಗ ಬೇಜಾರಾಗುತ್ತೆ ಸರ್. ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಅದು ಮೂರು ಮೂರಂದ್ರೆ ಆಯ್ತಲ್ಲ, ಒಂದೂವರೆ ವರ್ಷ ಆಯ್ತಲ್ಲ, ಒಂದೂವರೆ ವರ್ಷ ಆಯ್ತಾ?
ಇಪ್ಪತ್ನಾಲ್ಕು ಮೂರು ಅಂತ ಒಂದು ವರ್ಷ ಆಯ್ತಲ್ಲ, ಅವತ್ತಿನ ತಗೊಳ್ರಿ, ಅವತ್ತಿನ ತಗೊಳ್ರಿ. ಯಾವ್ದಾದ್ರು ಕೇಸ್ ದಾಖಲಾಗೈತಾ ಅಥವಾ ನನ್ನ ಏನಾದರೂ ಮಾಡ್ತೀನಾ, ಯಾರಿಗಾದ್ರೂ ತೊಂದರೆ, ನಾಲ್ಕು ಜನಕ್ಕೆ ಒಳ್ಳೇದೇ ಮಾಡ್ತೀನಿ ಹೊರತು ಯಾವುದೇ ಕಾರಣಕ್ಕೊಬ್ರು ಕೂಡ ಕೆಟ್ಟದ್ದು ಮಾಡಲ್ಲ, ಮಾಡೋದು ಇಲ್ಲ. ಯಾರಾದರೂ ಬಂದು ನನ್ನ ಅಕಸ್ಮಾತ್ ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಅವುಗಳಲ್ಲಿ ಇವುಗಳಲ್ಲಿ ಏನಾದರೂ ಅಕಸ್ಮಾತ್ ಬೈದ್ರು ನಮ್ಮ ಹುಡುಗರಿಗೆಲ್ಲ ನಾನು ಹೇಳೋದೇನೆಂದ್ರೆ, ಅಪ್ಪ ಸೈಲೆಂಟಾಗಿ ಕಾಮೆಂಟ್ ಡಿಲೀಟ್ ಮಾಡ್ಬಿಟ್ಟು ಸೈಲೆಂಟ್ ಆಗಿರ್ಬೇಕು, ಯಾರು ಏನು ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿರೋದು. ಯಾರನ್ನಾದ್ರೂ ಹೊಡೆದಿರೋಂಥ ಉದಾಹರಣೆ ಆಯ್ತಾ, ಮಚ್ಚು ಚಾಕುಗಳೆಲ್ಲ ಇಟ್ಕೊಂಡು ಬೇರೆ ಬೇರೆ ಥರ ಮಾಡಿರೋಂಥ ಉದಾಹರಣೆಗಳೈತಾ, ಏನೈತೆ? ನನ್ನ ಸಮುದಾಯ ಸಮುದಾಯದ ಪರವಾಗಿ, ಬಾಬಾ ಸಾಹೇಬ್ರ ಪರವಾಗಿ ಒಂದೇ ಒಂದು ಸಿನಿಮಾ ಮಾಡಿದ್ರೆ ನಮ್ಮ ಮೇಲೆ ರೌಡಿ ಶೀಟರ್. ಅದಕ್ಕೆ ಮೊದಲು ಕೇಸೇ ಇಲ್ಲಲ್ಲ, ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲಾಗಿ ಏನಾಗಿದೆ ಹ್ಮ್ ಇಲ್ಲಿ ತನಕ
ಸರ್, ಇವೆಲ್ಲ ನೋಡಿದಾಗ ಹೋರಾಟ ಸ್ಟಾಪ್ ಮಾಡಬೇಕು ಅನ್ನೋದು ಏನಾದರೂ ಯಾವತ್ತಾದ್ರೂ ಆಲೋಚನೆ ಮಾಡಿದ್ದೀರಾ?
ಹೇಳಿದ್ದೀನಲ್ಲ, ನಾನು ಸಾಯೋ ತನಕ ಸ್ಟಾಪೇ ಮಾಡಲ್ಲ ಅಂತ. ದೇವರೆಲ್ಲ ಸೇರಿ ನಾನು ಸಾಯಿಸ್ಬೇಕು ಅಷ್ಟೇ. ಇನ್ನ ನಾನು ಹೋರಾಟ ಸ್ಟಾಪ್ ಮಾಡ್ಬೇಕಂದ್ರೆ ಇವರೆಲ್ಲ ಸೇರಿ ನಾನು ಸಾಯಿಸ್ಬೇಕು. ಬಟ್ ಇವಾಗಿರೋಂಥದ್ದು ಏನು ನಡೀತಾ ಇಲ್ಲ ಸರ್. ಇವಾಗಿರೋಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ಥರ ಸುಳ್ಳು ಸುಳ್ಳು ಕೇಸುಗಳು ಮಾಡೋವಂಥದ್ದು, ಈ ಥರ ಮಾಡೋವಂಥದ್ದು, ಒಬ್ರು ತೊಂದರೆ ಕೊಡೋವಂಥದ್ದು ಯಾವುದು ನಡೀತಾ ಇಲ್ಲ, ಯಾವುದು ನಡೀತಾ ಇಲ್ಲ
ಸರ್. ನಿಮ್ಮ ಹೋರಾಟದ ಒಂದು ವಿಧಾನದಲ್ಲಿ
ಹ್ಮ್
ನಿಮಗೆ ಅತ್ಯಂತ ಹೆಚ್ಚಿನ ಯಶಸ್ಸನ್ನು ತಂದುಕೊಟ್ಟಿರ್ತಕ್ಕಂಥ ಹೋರಾಟ ಯಾವುದಾದ್ರೂ ಇದೆಯಾ
ಹಾಂ, ಉಳ್ಳೇರಳ್ಳಿ ಮಾಡಿದೀವಿ, ಅದು ಸುಮಾರು ಮಾಡಿದೀವಿ ಸರ್. ನಾವು ಮಾಡಿರೋ ಎಲ್ಲ ಹೋರಾಟಗಳು ಗೆದ್ದಿದ್ದೀವಲ್ಲ. ನಾವು ಉಳ್ಳೇರಳ್ಳಿ ಇಶ್ಯೂನು ಇದರಲ್ಲಿ ಕೈವಾಡ ಐತೆ. ಸಿ ಒಂದೇ ಕ ಒಂದೇ ಕಾರಣ ಅಲ್ಲ, ಉಳ್ಳೇರಳ್ಳಿದು ಕೂಡ ಇದರಲ್ಲಿ ಜಾಸ್ತಿ ದೊಡ್ಡ ವಿಚಾರದಲ್ಲಿ ಕೈವಾಡ ಐತೆ. ಮಾಡ್ಲಿ, ಯಾರ್ಯಾರು ಏನೇನು ಮಾಡ್ತಾರೋ ಮಾಡಲಿ. ಬಟ್ ಕನ್ನಡಿ ಮುಂದೆ ಇದೆ, ನಾನು ಏನೇನು ಕೆಲಸ ಮಾಡಿ ನಿಮಗೂ ಗೊತ್ತಲ್ಲ, ಹಾಂ ಕೆಲಸ ಮಾಡಿರೋದು ಯಾವ ಥರ ಮಾಡಿದ್ದೀನಿ ಏನು ಅಂತ.
ಸರ್? ಒಟ್ಟಾರೆ ಒಂದು ಸರ್ಕಾರ ನಡೆಸುವ ನಿಟ್ಟಿನಲ್ಲಿ ನಿಮ್ಮ ಹೆಜ್ಜೆ ಹೋಗ್ತಾ ಇದೆ, ಹೇಗೆ ಅನ್ನಿಸ್ತಿದೆ ಈ ಜನಬೆಂಬಲ ನೋಡಿ?
ಯಾಕೆ ವಿಷಯ ಆಗುತ್ತೆ ವಿಷಯ ಆಗುತ್ತೆ. ಸುಮಾರು ಜನ ಬರ್ತಾರೆ, ಸುಮಾರು ಜನ. ಅದೇ ನನಗೇನಂದ್ರೆ ಎಷ್ಟು ಜನಕ್ಕೆ ನಮ್ಮವ್ರಿಗೆ ಸಮಸ್ಯೆಗಳೈತೆ, ಬಟ್ ಇಲ್ಲಿ ಬರ್ತಾ ಇರೋಂಥದ್ದು ಬರೀ ಒಂದೇ ಕ್ಯಾಸ್ಟ್ ಅಲ್ಲ. ಸಿ ಅದು ಒಂದು ಬ್ಯಾಡ್ ಮೆಸೇಜ್ ಹೋಗ್ತಾ ಇದೆ ಜನಕ್ಕೆ. ಏನಂದ್ರೆ ಬರೀ ಒಂದೇ ಸಮುದಾಯದ ಜನ ಬರ್ತಾ ಇದ್ದಾರೆ ಇಲ್ಲಿಗೆ, ಬರೀ ಒಂದೇ ಕ್ಯಾಸ್ಟ್ ಅವ್ರು ಬರ್ತಾ ಇದ್ದಾರೆ ಅನ್ನೋ ಮೆಸೇಜಸ್ ಇವೆಲ್ಲ ಹೋಗ್ತಾ ಇದೆ. ಆಲ್ ಕಮ್ಯುನಿಟಿ, ಎಲ್ಲ ಕಮ್ಯುನಿಟಿ ಅವರು ಬರ್ತಾರೆ ಸಮಸ್ಯೆ ಅಂತ ಎಲ್ಲರದು ಬಗೆಹರಿಸಿದ್ದೀನಿ. Thank you. ಜನ ಕೆಲಸ ಮಾಡ್ತಾ ಇದೀವಿ, ಇಷ್ಟಪಡ್ತಾ ಇದ್ದಾರೆ. ನಮ್ಮ ಕೈಲಾಗಿರೋಂಥ ಪ್ರಯತ್ನಗಳು ಅಂದರೆ ನೋಡಿ, ಈಗ ಬರೋಂಥ ಕೇಸಸ್ ಸಂಬಂಧಪಟ್ಟಂಗೆ ಸುಮಾರು ಕೇಸುಗಳು ಒಂದೊಂದು ನಮ್ಮ ಹಂತದಲ್ಲಿರಲ್ಲ, ನ್ಯಾಯಾಲಯಗಳಲ್ಲಿ ಇರ್ತೈತೆ ಮತ್ತು ಬೇರೆ ಬೇರೆ ಕಡೆ ಇರ್ತೈತೆ. ನಮ್ಮ ಹಂತದಲ್ಲಿ ಬರೋಂಥ ಕೇಸಸ್ ಅಂದರೆ ಬಡವ್ರಿಗೆ ಮೋಸ ಮಾಡಿ, ಈಗ ನೋಡಿ ಆವಾಗಲೆಲ್ಲ ಬಂದಿದ್ರು ಒಂದು ಐದಾರು ಕೇಸ್ ನೋಡಿದೆ, ಡಾಕ್ಯುಮೆಂಟ್ ಎಲ್ಲ ಇವ್ರ ಹೆಸರಲ್ಲೇ ಇದೆ, ಆದರೆ ಪೊಸಿಷನ್ ಮಾತ್ರ ಬೇರೆಯವ್ರು ಎಂಜಾಯ್ ಮಾಡಿ ಮಾಡ್ತಾ ಇದ್ದಾರೆ. ಇಂಥ ವಿಚಾರಗಳು ಬಂದಾಗ ನಮ್ಮ ಕಡೆಯಿಂದ ಒಂದು ಅರ್ಜಿ ಹಾಕುವಂಥದ್ದು, ಅವ್ರಿಗೆಲ್ಲ ಒಂದು ಕಡೆ ಸರ್ಕಾರಿ ಅಧಿಕಾರಿಗಳು ಬಂದು ನಿಂತ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ಸೋಂಥದ್ದು. ಮತ್ತು ಒಂದಷ್ಟು ಹೆಣ್ಮಕ್ಳು ಸಮಸ್ಯೆಗಳು ಪ್ರಾಬ್ಲಮ್ಸ್ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಹೆಣ್ಮಕ್ಳು ಬಂದಿದ್ರು. ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮನೆಗಳ ಪ್ರಾಬ್ಲಮ್ ಐತೆ, ನಮ್ಮ ನಿವೇಶನ ಬಿಡ್ತಾ ಇಲ್ಲ, ಅದು ಇದು ಈ ಥರ ಎಲ್ಲ ಹೇಳ್ಕೊಂಡು ಸುಮಾರು ಜನ ಇದು ಮಾಡ್ಕೊಂಡು ಬಂದರು. ಬಟ್ ಈ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಕೆಲಸ ನಮ್ಮ ಕಡೆಯಿಂದ ಸರ್. ಕೆಲವ್ರು ಏನು ಮಾಡ್ತಾರೆ, ನಮ್ಮ ಜಮೀನು ಐತೆ, ನಾವು ಅವತ್ತಿಂದ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ವಿ, ಆದರೆ ಏಕಾಏಕಿ ಬೇರೆಯವ್ರು ಯಾರೋ ಬಂದು ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಏನು ಮಾಡ್ತಾರೆ, ಏಕಾಏಕಿ ಹೋಗ್ಬಿಟ್ಟು ಇವರು ಆಪೋಸಿಟ್ ಅವ್ರ ಮೇಲೆ ಜಗಳ ಮಾಡೋದು, ಕಾಂಪೌಂಡ್ ಹಾಕುವಂಥದ್ದು ಇಂಥದ್ದೆಲ್ಲ ಮಾಡ್ತಾರೆ. ಬಟ್ ನಾವು ಅಂಥದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ. ನಾವೇನಂದ್ರೆ ಕಾನೂನಾತ್ಮಕವಾಗಿ ನ್ಯಾಯ ನ್ಯಾಯಯುತವಾಗಿ ಸರ್ಕಾರಿ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ನಮ್ಮ ಜನಕ್ಕೆ ನ್ಯಾಯ ಸಿಗೋದಕ್ಕೆ ಯಾವ ಥರ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಆ ಥರ ಮಾಡ್ತಾ ಇದೀವಿ. ಯಾವುದೇ ಪ್ರಕರಣಗಳು ದಾಖಲಾಗೋದಕ್ಕೆ, ಯಾರ ಮೇಲೇನೋ ಒಂದು ದೌರ್ಜನ್ಯ ಆಗೋದಕ್ಕೆ, ಮತ್ತೆ ಬೇರೆಯವ್ರು ಬಂದು ದೌರ್ಜನ್ಯ ಮಾಡೋದಕ್ಕೆ ಇದಕ್ಕೆಲ್ಲ ಬಿಡಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ.
ಅಲ್ಲ, ಮತ್ತೆ ಒಬ್ಬ ಎಲೆಕ್ಟೆಡ್ ಮೆಂಬರ್ ಅಲ್ಲ, ಮತ್ತೆ ನೆಕ್ಸ್ಟ್ ಒಬ್ಬ ಶ್ರೀಮಂತ ಅಲ್ಲ.
ಹಾಂ ಹ್ಞೂ
ಸೊ ಜನ ಏನು ವಿಶ್ವಾಸ, ಧೈರ್ಯ, ಏನು ಧೈರ್ಯ ಇಟ್ಕೊಂಡು ನಿಮ್ಮ ಹತ್ರ ಬಂದು ತಮ್ಮ ಸಮಸ್ಯೆಗಳು ಹೇಳ್ತಾ ಇದ್ದಾರೆ?
ಸಿ ಅಂದರೆ ಏನು ಬರುತ್ತೆ ಇಲ್ಲಿ ವಿಚಾರ, ಫ್ರೈಡೇ ಬಂದಿದೆ ಅಂದರೆ ಬೆಳಗ್ಗೆ ಒಂದು ಬಂದು ನೋಡ್ರಿ ಆರೂವರೆ ಏಳು ಗಂಟೆಗೇನ ಜನ ಇರ್ತಾರೆ ಇಲ್ಲಿ. ಅವ್ರನ್ನ ಎಲ್ಲರನ್ನೂ ಅವ್ರ ಕಷ್ಟ ಏನು, ಅವ್ರ ಕೆಲಸ ಅವ್ರದ್ದು ಎಲ್ಲ ವಿಚಾರಿಸಿ ನಾವು ಕಳ್ಸೋಷ್ಟೊತ್ತಿಗೆನೆ ಏನಿಲ್ಲ ಅಂದ್ರೂ ನೈಟು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಿತ್ತು ಫ್ರೈಡೇ, ಶುಕ್ರವಾರ. ಹಂಗಾಗಿ ನಾವು ಡಿಸೈಡ್ ಮಾಡಿದ್ದೀವಿ ಫ್ರೈಡೇ ಮಾತ್ರನೇ ಸಾಕಾಗಲ್ಲ, ಇನ್ನೂ ಒಂದು ದಿನ ಜನಗಳ ಒಂದು ಸಮಸ್ಯೆಗಳನ್ನ ಆಲಿಸೋದಕ್ಕೆ. ಆಮೇಲೆ ಯಾವುದೇ ಸಮಸ್ಯೆಗಳನ್ನ ಜಾಸ್ತಿ ದಿನನೂ ಇಟ್ಕೊಳ್ಳಲ್ಲ. ಈಗ ನಮ್ಮ ಕೈಯಲ್ಲಿ ಆಗ ಆಗುತ್ತೆ ಅಂದರೆ ಮಾತ್ರನೇ ಇಂಥ ಕೆಲಸ ನಾವು ಮಾಡ್ತೀವಿ ಅಂತೀವಿ, ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ. ಯಾವುದೇ ಸಮಸ್ಯೆಗಳನ್ನ ಜಾಸ್ತಿ ದಿನ ಇಟ್ಕೊಳ್ಳಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಅದೊಂದು ಸಮಯ ಬಂದಾಗ ಅದು ಕ್ಲಿಯರ್ ಮಾಡ್ತೀವಿ.
ಸರ್, ಹೋರಾಟಕ್ಕೆ ಬಂದ ಹಾದಿ ಅಥವಾ ಪ್ರೇರಣೆ ಏನು?
ಸರ್, ಅದೇ ಹೇಳದ್ನಲ್ಲ, ಎಸ್ ಎಸ್ ಎಲ್ ಸಿ ವ್ಯಾಸಂಗ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಜೊತೆಯಲ್ಲಿ ಓದ್ತಾ ಇರುವಂತಹ ಒಂದು ವಿದ್ಯಾರ್ಥಿ ಮೇಲೆ ನಡೆದಂಥ ಹಲ್ಲೆಗೆ ಸಂಬಂಧಪಟ್ಟಂಗೆ ಅಲ್ಲಿರೋಂತಹ ಒಂದಷ್ಟು ಸಂಘಟನೆಗಾರರು ಎಲ್ಲರೂ ಸೇರಿ ಆ ಹೆಣ್ಮಗ್ಳಿಗೆ ನ್ಯಾಯ ಕೊಡಿಸ್ತಾರೆ. ಅವತ್ತಿಂದಾನೂ ಸಂಘಟನೆಗಳೆಲ್ಲ ಇದೆ.
ಸರ್, ನಿಮ್ಮ ಧೈರ್ಯ ಏನು ಹೋರಾಟಕ್ಕೆ?
ಬಾಬಾ ಸಾಹೇಬ್ರೇ ಧೈರ್ಯ. ನಮ್ಮ ಭಾರತ ದೇಶದ ಸಂವಿಧಾನ ಸುರಕ್ಷಿತವಾಗಿದೆ ಸರ್. ಒಂದು ಮೂಮೆಂಟು ನಮ್ಮ ಅಧಿಕಾರಿಗಳ ಮೇಲೆ ಇರೋಂತಹ ಒಂದು ಧೈರ್ಯ. ಇನ್ನೊಂದು ವಿಚಾರ ಏನಂದರೆ, ಬಾಬಾ ಸಾಹೇಬ್ರ ಒಂದು ಕಾನೂನಾತ್ಮಕವಾಗಿ ನಮ್ಮ ಒಂದು ಜೀವನ ಮತ್ತು ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಕೊಟ್ಟಿರುವಂಥದ್ದು, ಇರೋಂತಹ ಸುರಕ್ಷತೆ, ಅದು ನಮ್ಮ ಧೈರ್ಯ ಸರ್, ಬೇರೆ ಏನಿಲ್ಲ. ಅದು ಬಿಟ್ಟು ಬೇರೆ ಬ್ಯಾಕ್ಗ್ರೌಂಡ್ ಅಂತ ದೊಡ್ಡ ಬ್ಯಾಕ್ಗ್ರೌಂಡ್ ಏನಿಲ್ಲ, ಯಾರು ಹಿಂದೆ ಮುಂದೆ ಯಾರಿಲ್ಲ. ನಮ್ಮ ತಂದೆ ತಾಯಿ ಅಥವಾ ನಮ್ಮ ಇವರು ಯಾರು ನಮ್ಮ ಮನೆಗಳಲ್ಲಿ ಒಂದೇ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಆಗಿಲ್ಲ ಅಣ್ಣ, ದಯವಿಟ್ಟು ಆ ಥರ
ಸರ್, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ದಿರ್ತಕ್ಕಂಥ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದಿರತಕ್ಕಂಥ ಸಾಮಾನ್ಯ ಒಬ್ಬ ಎಂ ಪಿ ಒಂದು ಬುಡವನ್ನೇ ಅಲ್ಲಾಡಿಸಿದ್ರಲ್ವಾ, ಹೇಗೆ ಅದು?
ಕೂಡ ಇಲ್ಲ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ತಂದೆ ತಾಯಿಯಿಂದ ಇಟ್ಕೊಂಡು ಪ್ರತಿಯೊಬ್ಬರು ಎಲ್ಲರೂ ಕೂಲಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬಂದವರು. ಯಾರು ನಮ್ಮ ಮನೆಗಳಲ್ಲಿ ಯಾವುದೇ ಇತಿಹಾಸ ಇಲ್ಲ, ಒಂದೇ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋ ಇತಿಹಾಸ ಇಲ್ಲ, ಜಮೀನುಗಳಲ್ಲಿ ಜಮೀನುಗಳು ಇಟ್ಕೊಂಡಿರೋಂಥ ಇತಿಹಾಸ ಇಲ್ಲ, ಬೇರೆ ಏನೋ ಅವ್ರೇನೋ ಇದು ಮಾಡಿದ್ದಾರೆ, ಏನೋ ದುಡ್ಡು ಕಾಸು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಯಾವುದೂ ಇಲ್ಲ ಸ್ವಾಮಿ. ನಾವು ಬಾಡಿಗೆ ಮನೆಗಳಿಂದ ಬಂದಿರೋಂಥವ್ರು, ಪೇಪರ್ ಪೇಪರ್ ಮನೆ ಮನೆಗೂ ಪೇಪರ್ ಹಾಕೊಂಡು ಬಂದಿರೋಂಥವ್ರು, ಕೂಲಿ ಕೆಲಸ ಹೌಸ್ ಕೀಪಿಂಗ್ ಕೆಲಸಗಳು ಮಾಡ್ಕೊಂಡು ಬಂದಿರೋಂಥವ್ರು. ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ. ಯಾಕೆ ಅಂದರೆ ಬಾಬಾ ಸಾಹೇಬರ ಒಂದು ಆಶೀರ್ವಾದ ಮತ್ತು ಜನಗಳ ಪರವಾಗಿ ನಿಯತ ಕೆಲಸ ಮಾಡ್ಬೇಕು, ಕೆಲಸ ಮಾಡಬೇಕು. ಅದು ಒಂದಷ್ಟು
ನಿಮ್ಮ ವಿರೋಧಿಗಳಿಂದ ನಿಮ್ಗೆ ಏನಾದ್ರು ಬಳುವಳಿಯಾಗಿ ಏನಾದ್ರು ಬಂದಿದ್ಯಾ?
ವಿರೋಧಿಗಳಂದರೆ ಇಲ್ಲಿ ತನಕ ಏನು ವಿಚಾರ ಅಂದರೆ, ಮಾನ್ಯ ಶ್ರೀ ನಮ್ಮ siddaramaiah ಸಾಹೇಬರು ಹೇಳ್ತಾರೆ, ಸರ್ ನನಗೆ ತುಂಬ ಖುಷಿ ವಿರೋಧಿಗಳಿದ್ರೆ, ಇನ್ನೂ ಸ್ವಲ್ಪ ಒಂದಷ್ಟು ಕೆಲಸಗಳು ಜಾಸ್ತಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಆದರೆ ನಮಗೆ ತುಂಬ ಸಫರ್ ಆಗಿದ್ದೇನೆಂದರೆ, ಮಾನ್ಯ siddaramaiah ಸಾಹೇಬರು ಏನು ಹೇಳ್ತಾರೆ, ಬಾಬಾ ಸಾಹೇಬರ ವಿಚಾರವಾಗಿ, ambedkar ಅವರ ವಿಚಾರವಾಗಿ ನೀವು ಸಿನಿಮಾ ಮಾಡಿದ್ರೆ ನಿಮಗೆ ಸರ್ಕಾರದಿಂದ ಒಂದಷ್ಟು ಬಹುಮಾನ ಕೊಡ್ತೀವಿ. ಸಿ ನಮ್ಮ ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಇರ್ತೈತಿ. ಅದ್ರ ಜೊತೆಗೆ siddaramaiahನವ್ರ ಸರ್ಕಾರ ಬಂದಿದ ತಕ್ಷಣನೇ ಸಿನಿಮಾ ಮಾಡಬೇಕಪ್ಪ, ಎಲ್ಲ ಒಂದು ಕಡೆ ನಮ್ಮ ಸಮುದಾಯದವ್ರನ್ನ ಮತ್ತೆ ambedkar ಅವ್ರನ್ನ ತೋರಿಸುವಂಥ ಕೆಲಸ ಮಾಡಬೇಕು ನಮ್ಮ ಸಿನಿಮಾದಲ್ಲಿ ಅಂತ ambedkar ಅವ್ರನ್ನ ಉದ್ದೇಶಿಸಿ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ, the rulers ಅಂತ. ಆ ಸಿನಿಮಾ ಸ್ಟಾರ್ಟ್ ಮಾಡಿದಾಗಲೇ ಜಾಸ್ತಿ ಜನ ಹೇಳ್ತಾರೆ, ತುಂಬ ಸಫರ್ ಆಗ್ತೀಯಾ, ತುಂಬ ಪ್ರಾಬ್ಲಮ್ಸ್ ಎದುರಾಕೊಳ್ತೀಯಾ, ನೀನು ಯಾಕೆ ಮಾಡ್ತೀಯಾ ಅದನ್ನ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಹೇಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ, ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಜಾಸ್ತಿ ಜನ ಏನು ಅನ್ಕೊಂತಾರೆ, ಸಿನಿಮಾನೇ ಮಾಡಲ್ಲ ಬಿಡು, ಎಂತೆಂಥವ್ರ ಸಿನಿಮಾ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಸಂದೇಶ್ ಏನಕ್ಕೆ ಮಾಡ್ತಾನೆ, ಸಂದೇಶ್ ಏನಕ್ಕೆ ಮಾಡ್ತಾನೆ, ಏನು ಅವನಿಗೆ ಬ್ಯಾಕ್ಗ್ರೌಂಡ್ ಏನೈತೆ, ಹಿಂದೆ ಇಲ್ಲ ಮುಂದೆ ಇಲ್ಲ, ಈ ಥರ ಲೆಕ್ಕಾಚಾರಗಳೆಲ್ಲ ಮಾತಾಡ್ತಾ ಇರ್ತಾರೆ. ನಾವು ತುಂಬ ಹುಷಾರಾಗೆ ಯಾವುದು ಕಾನೂನು ಉಲ್ಲಂಘನೆ ಮಾಡ್ದಿರಾ ತುಂಬ ಕಾನೂನಾತ್ಮಕವಾಗಿ ನಮ್ಮ ಕೆಲಸ ಏನೋ ನಾವು ಮಾಡೋದೇನೋ ನಾವು ಮಾಡ್ತೀವಿ. ಆದರೆ ಸಿನಿಮಾ ಮಾಡಿ ಎಲ್ಲ ಕಂಪ್ಲೀಟ್ ಆದಮೇಲೆ ಆಡಿಯೋ ಫಂಕ್ಷನ್ ಮಾಡ್ತೀವಿ ಸರ್. ಇದು ಇಟ್ಕೊಬೇಕು ತಲೆಯಲ್ಲಿ. ಆಡಿಯೋ ಫಂಕ್ಷನ್ ಮಾಡ್ತೀವಿ. ಆಡಿಯೋ ಫಂಕ್ಷನ್ನ ಮಾರ್ಚ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಒಂದನೇ ತಾರೀಕು ನಾವು siddaramaiahನವ್ರು ಹೇಳಿದ್ದಾರೆ ambedkar ಅವ್ರ ಬಗ್ಗೆ ಸಿನಿಮಾ ಮಾಡಬೇಕು ಅಂತ. siddaramaiahನವ್ರ ಮಾತಿನ ಪ್ರಕಾರ ನಾನು the rulers ಅನ್ನೋ ಸಿನಿಮಾ ಮಾಡೋದು ambedkar ಅವ್ರನ್ನ ತೋರಿಸ್ಕೊಂಡು. ಆದರೆ ಮಾರ್ಚು ಒಂದನೇ ತಾರೀಕು ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ನಿಮ್ಮ ಒಂದು ಮಾಧ್ಯಮ ಮಿತ್ರರಲ್ಲಿ ಐತೆ, ನನ್ನ ಹತ್ರ ಐತೆ ದಾಖಲೆ. ಮಾರ್ಚ್ ಒಂದನೇ ತಾರೀಕು ನಾನು ಏನಂತ ಪ್ರೆಸ್ ಮೀಟ್ ಮಾಡ್ತೀನಿ ಅಂದರೆ, ಹದಿನೇಳನೇ ತಾರೀಕು ಆಡಿಯೋ ಫಂಕ್ಷನ್ ಮಾಡ್ತಾ ಇದ್ದೀವಿ. ಆ ಆಡಿಯೋ ಫಂಕ್ಷನ್ಗೆ ಒಂದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಆಡಿಯೋ ಫಂಕ್ಷನ್ ತುಂಬ ದೊಡ್ಡ ದೊಡ್ಡವರೆಲ್ಲ ಸೇರ್ತಾರೆ. ಅಂಬೇಡ್ಕರ್ ಅವರ ಹೆಸರಲ್ಲಿ ಮಾಡಿರೋಂಥ the rulers ಅನ್ನೋ ಸಿನಿಮಾ ಇನ್ನೇನು ಎಲ್ಲ ಮುಗಿದಿದೆ, ನಾವು ರಿಲೀಸ್ಗೆ ರೆಡಿ ಇದ್ದೀವಿ, ಆಡಿಯೋ ಫಂಕ್ಷನ್ ಹದಿನೇಳನೇ ತಾರೀಕು ಮಾಡ್ತೀವಿ ಅಂದಾಗ ನೋಡಿ, ನಾನು ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೂರನೇ ತಾರೀಕು ನಾನು ಆಡಿಯೋ ಫಂಕ್ಷನ್ ಮಾಡ್ತೀನಿ ಅಂತ ಪ್ರೆಸ್ ಮೀಟ್ ಮಾಡ್ತೀನಿ. ರೂಲರ್ ಸಿನಿಮಾ ಅದು, ಕೇಸೇ ಇಲ್ಲ ನನ್ನ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸರಿ, ಒಂದನೇ ತಾರೀಕು ನಾನು ಪ್ರೆಸ್ ಮೀಟ್ ಮಾಡೋದು, ಮೂರನೇ ತಿಂಗಳು. ಮೊದಲು ಕೇಸ್ ನನ್ನ ಮೇಲೆ ಆಗಿರೋದು ಇವ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲ ಅಲ್ಲ, ಇಲ್ಲಿ ಐತೆ ನೋಡಿ. ಲಾಸ್ಟ್ ಕೇಸ್ ನನ್ನ ಮೇಲೆ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ರಾಜನಕುಂಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್. ಸುಳ್ಳು ಕೇಸ್ ನನ್ನ ಮೇಲೆ ಮಾಡೋಂಥ ಸುಳ್ಳು ಕೇಸ್ ಅದಿರಲಿ, ಕೋರ್ಟಲ್ಲಿ ನೋಡ್ತಾ ಇದೀವಿ, ಅದ್ರದ್ದೇನು ಅಬ್ಜೆಕ್ಷನ್ ಇಲ್ಲ. ಕೋಲಾರ ಪೊಲೀಸ್ ಸ್ಟೇಷನಲ್ಲಿ ಕೇಸೇ ಆಗಿರಲ್ಲ ನನ್ನ ಮೇಲೆ, ಯಾವುದೇ ಕೇಸ್ ಇರಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಸ್ ಆಗಿರುತ್ತೆ. ಆ ಕೇಸ್ನ ಇಟ್ಕೊಂಡು ನೋಡಿ, ಯಾವುದೇ ಕೇಸ್ ಇಲ್ಲ, ಇದೇ ಲಾಸ್ಟ್ ಕೊನೆ ಕೇಸ್, ಲಾಸ್ಟ್ ಕೇಸ್. ಎರಡು ಸಾವಿರದ ಇಪ್ಪತ್ತ್ಮೂರು ಆದಮೇಲೆ ನನ್ನ ಮೇಲೆ ಕೇಸೇ ಇಲ್ಲ.
ಕೇಸಿನ ಸಾರಾಂಶ ಏನು ಸರ್?
ಕೇಸಿನ ಸಾರಾಂಶ, ನಮ್ಮ ಹೆಣ್ಣುಮಗಳು, ದಲಿತ ಸಮುದಾಯದ ಹೆಣ್ಣುಮಗಳು, ಬಾಗಲಕೋಟೆ ಮೂಲದ ಒಂದು ಹೆಣ್ಣುಮಗಳು ಬೇರೆ ಸಮುದಾಯದ ಹುಡುಗನ್ನ ಇಷ್ಟಪಟ್ಟಿರ್ತಾರೆ. ಆ ಹುಡುಗ ಏನ್ ಮಾಡ್ತಾನೆ, ಮೂರು ವರ್ಷ ಹೆಣ್ಣುಮಗಳನ್ನ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ಟಿರ್ತಾನೆ. ಈ ಸಂದರ್ಭದಲ್ಲಿ ನಾನು, ನಮ್ಮ ಡ್ರೈವರು ಮತ್ತೆ ಆ ಹೆಣ್ಮಗಳು ಮೂವರು ಸೇರಿ ಆ ಹುಡುಗ ರೂಮ್ ಮಾಡ್ಕೊಂಡಿದ್ರೆ ಆ ಹುಡುಗನ ರೂಮ್ ಹತ್ರ ಹೋಗಿ ಈ ತರ ಒಂದು ಹೆಣ್ಮಗ್ಳಿಗೆ ಮೋಸ ಮಾಡೋದು, ಆ ಹುಡುಗಿ ನೇಣಾಕೊಂಡು ತೀರ್ಕೊಳ್ಳೋದು, ಇಂಥದ್ದೆಲ್ಲ ಆಗ್ಬಾರ್ದಪ್ಪ, ಆ ಹೆಣ್ಮಗ್ಳಿಗೆ ಒಂದು ಜೀವನ ಕೊಡು ಅಂತ ಹೇಳ್ಬಿಟ್ಟು ಆ ಹುಡುಗನ್ನ ರಿಕ್ವೆಸ್ಟ್ ಮಾಡಿ ಆ ಹುಡುಗನ ಮಾತಿನ ಪ್ರಕಾರ ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸಿ ಆ ಹುಡುಗನು ಆ ಹುಡುಗಿ ಇಬ್ರು ಸೇರಿ ಮದುವೆ ಮಾಡ್ಕೊಂತಾರೆ. ಆವಾಗ ಹುಡುಗನ ಕಡೆಯವ್ರ ಕಡೆಯಿಂದ ಒಂದು ಕೇಸ್ ತಗೊಂಡು ಸುಳ್ಳು ಕೇಸ್ ಮಾಡ್ತಾರೆ ನನ್ನ ಮೇಲೆ. ಸಂದೇಶ್ ಹುಡುಗನ ಕಿಡ್ನಾಪ್ ಮಾಡೋನೆ ಅಂತ, ಹುಡುಗಿನಲ್ಲ. ಇವಾಗ ಅವರು ಚೆನ್ನಾಗವ್ರೆ, ಯಾರೋ ಅವರು ಅವತ್ತು ಮದುವೆ ಮಾಡ್ಕೊಂಡಿರೋರು, ಒಬ್ರನ್ನೊಬ್ರು ಇಷ್ಟಪಟ್ಟಿರೋರೆಲ್ಲ ಚೆನ್ನಾಗವ್ರೆ. ಆದ್ರೆ ಆ ಹುಡುಗನ್ ಸಂದೇಶ್ ಕಿಡ್ನಾಪ್ ಮಾಡ್ಕೊಂಡೋಗಿ ಮದುವೆ ಮಾಡ್ಸೋನೆ ಅಂತ ಬಿಟ್ಟು ಒಂದು ಕೇಸ್ ಮಾಡಿಸ್ತಾರೆ ರಾಜನಕುಂಟೆಯಲ್ಲಿ. ಅದು ಸುಳ್ಳು ಕೇಸೆ. ಅದು ಪ್ರಕರಣದಲ್ಲಿ ನಮ್ಗೆ ನ್ಯಾಯ ಸಿಕ್ಕೈತಿ, ಎಲ್ಲ ಕೋರ್ಟಲ್ಲಿ ನಮ್ಗೆ ನ್ಯಾಯ ಸಿಕ್ಕೈತಿ. ಆದ್ರೆ ನಾವ್ ಹೇಳೋವಂಥದ್ದೇನಂದ್ರೆ, ನಾನು ಪ್ರೆಸ್ ಮೀಟ್ ಮಾಡಿದ್ದು ಎರಡೇ ದಿನಕ್ಕೆ ನನ್ನ ಮೇಲೆ ರೌಡಿ ಶೀಟರ್ ಮಾಡುವಂಥದ್ದು ಏನೈತಿ ಟೌನ್ ಸ್ಟೇಷನಲ್ಲಿ? ಎರಡೇ ದಿನ ಸರ್, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಸರ್, ನಮ್ಮ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅವತ್ತಿದ್ದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನಾನು ನೋಡೇ ಇದ್ದಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಎಸ್ ಪಿ ನಾರಾಯಣ್ ಅವರು ಪ್ಲ್ಯಾನ್ ಮಾಡಿ ಇಂಥವ್ರು ಸಿನಿಮಾ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಬೇರೆಯವರೆಲ್ಲ ತಲೆ ತುಂಬಿಸಿ ಯಾವುದೇ ಕಾರಣಕ್ಕೂ ಈ ಸಿನಿಮಾ ರಿಲೀಸು ಮಾಡೋಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಇನ್ನೇನು ಕರೆಕ್ಟಾಗಿ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಇತ್ತು. ಆವಾಗ ನನ್ನ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಈ ಥರ ರೌಡಿ ಶೀಟ್ ಮಾಡಿದ್ರು. ಅದಕ್ಕೆ ಮೊದಲು ನೋಡಿ ಸರ್, ನಾನು ಹೇಳ್ಕೊಬಾರ್ದು, ಕೋಲಾರಲ್ಲಿ ಯಾವುದೇ S C S T meetings ಕರೆದ್ರು, ಯಾವುದೇ ಕುಂದುಕೊರತೆಗಳ ಸಭೆ ಕರೆದ್ರು, ನಮ್ಮ ಟೀಮು ಒಂದು ನಲ್ವತ್ತು ಜನ ಹೋಗ್ತಾ ಇದ್ವಿ ನಾವು.